ಪ್ರತಿದಿ ಫೌಂಡೇಶನ್ ವತಿಯಿಂದ ಸ್ವಸ್ಥ ಕರ್ನಾಟಕ ಮೆಗಾ ಹೆಲ್ತ್ ಎಕ್ಸ್ಪೋ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪ್ರತಿದಿ ಫೌಂಡೇಶನ್ ಅಧ್ಯಕ್ಷರಾದ ಡಾಕ್ಟರ್ ಪ್ರಜ್ವಲಾ ರಾಜ್ ನೇತೃತ್ವದಲ್ಲಿ ನಗರದ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮವನ್ನು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಶಿಬಿರದಲ್ಲಿ ಉಚಿತ ಸಮಾಲೋಚನೆ, ನುರಿತ ತಜ್ಞ ವೈದ್ಯರಿಂದ ತಪಾಸಣೆ ಹಾಗೂ ಹಲವಾರು ಪರೀಕ್ಷೆ ಮತ್ತು ಚಿಕಿತ್ಸೆಗಳನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಎಚ್.ಎಂ. ರೇವಣ್ಣ, ರಾಜೀವ್ ಗಾಂಧಿ ಯೂನಿವರ್ಸಿಟಿ ಓಪನ್ ಹೆಲ್ತ್ ಸೈನ್ಸ್ನ ಡಾಕ್ಟರ್ ಸಚ್ಚಿದಾನಂದ್, ಇಎಸ್ಐಸಿ ಆಸ್ಪತ್ರೆಯ ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ಡಾಕ್ಟರ್ ಭಗವಾನ್ ಮತ್ತಿತರ ವೈದ್ಯರು, ರಾಜಕೀಯ ಮುಖಂಡರುಗಳು ಭಾಗವಹಿಸಿದ್ದರು. ನೂರಾರು ಜನ ತಪಾಸಣೆಗೆ ಒಳಪಟ್ಟು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು.
ಅವರು ಭಾಳಷ್ಟು ಜನರಿಗೆ ಸಹಾಯ ಮಾಡುವಂಥದ್ದು, ಹೆಲ್ತ್ ಕ್ಯಾಂಪ್ಗಳು ಮಾಡುವಂಥದ್ದು, ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು ಯಾರು ಕ್ಯಾನ್ಸರ್ ಪೇಷಂಟ್ಸ್ಗೆ ಅವ್ರಿಗೆ ಎಲ್ಲ ರೀತಿಯ ಒಂದು ಸಲಹೆ ಸಹಕಾರ ನೀಡುವಂಥದ್ದು ಮತ್ತು ಅನೇಕ ಕುಟುಂಬದ ಮಕ್ಕಳಿಗೆ, ಯಾರು ಕ್ಯಾನ್ಸರ್ ಕುಟುಂಬದ ಮಕ್ಕಳಿಗೆ ಆರೋಗ್ಯ, ಶಿಕ್ಷಣಕ್ಕೆಲ್ಲ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಉತ್ತಮ ಕೆಲಸ. ಇವತ್ತು ಅವರು ಈ ಎಕ್ಸ್ಪೋ ಮಾಡಿ ಎಲ್ಲ ಅನೇಕ ತಜ್ಞರನ್ನು ಕೂಡ ಕರೆಸಿ ಅವ್ರ ಕೈಲೂ ಕೂಡ ಬೋಧನೆ ಇರ್ತದೆ ಮತ್ತು ಎಲ್ಲ ಆಸ್ಪತ್ರೆಗಳು ಅವ್ರನ್ನೂ ಕೂಡ ಕರೆಸಿದ್ದಾರೆ.
Free health camp.
ಆಸ್ಪತ್ರೆ ಅನೇಕ ಬೇರೆ ಬೇರೆ ವಿವಿಧ ಹಾಸ್ಪಿಟಲ್ಸ್ ಕರ್ನಾಟಕದಲ್ಲಿರುವಂಥವ್ರು ಮತ್ತು ವೈದ್ಯಕೀಯ ಸಲಕರಣೆಗಳು ಮಾಡುವಂಥವ್ರು ಅವರು ಇದ್ದಾರೆ. ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಬಗ್ಗೆ ಜನರಿಗೆ ಇನ್ನೂ ಹೆಚ್ಚು ಗೊತ್ತಾಗುವಂಥದ್ದು, ಏಕೆಂದರೆ ಯಾವ್ಯಾವ ಥರ ಟ್ರೀಟ್ಮೆಂಟ್ ಇದೆ, ಏನೇನು ಹೊಸ ಒಂದು ಟೆಕ್ನಾಲಜಿ ಏನೇನು ಬಂದಿದೆ ಮತ್ತು ಒಂದು ಮಾಹಿತಿ ಎಲ್ಲರೂ ಕೂಡ ಗೊತ್ತಾಗುವಂಥದ್ದು, ಹಂಚ್ಕೊಳ್ಳುವಂಥದ್ದಕ್ಕೆ ಈ ಇಂಥ ಎಕ್ಸ್ಪೋಗಳು ಭಾಳ ಮುಖ್ಯ. ಸೊ ಇದೊಂದು ವೇದಿಕೆ ಆಗ್ತದೆ, ಎಲ್ಲರೂ ಕೂಡ ಬರೋದು, ಸೇರೋದು, ಚರ್ಚೆ ಮಾಡೋದು, ತಿಳ್ಕೊಳ್ಳೋದು. ಇದರಿಂದ ಒಂದು ಆರೋಗ್ಯ ಕ್ಷೇತ್ರದ ಒಂದು ಉನ್ನತೀಕರಣಕ್ಕೆ ಕಾರಣ ಆಗ್ತದೆ. ಸೊ ಇವತ್ತು ತುಂಬ ಚೆನ್ನಾಗಿ ಇವತ್ತು ಉಜ್ವಲ ರಾಜ್ ಅವರು ಮತ್ತು ಎಲ್ಲ ಬೇರೆ ಅವರೆಲ್ಲ ಸೇರಿ ಇವತ್ತು ಮಾಡಿದ್ದಾರೆ ಮತ್ತು ಫ್ರೀ ಹೆಲ್ತ್ ಕ್ಯಾಂಪು ಇದೆ, ಎಲ್ಲ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ.
ಸ್ವಸ್ಥ ಕರ್ನಾಟಕ 2024 ಅಂತ ಒಂದು ಮೆಗಾ ಹೆಲ್ತ್ ಎಕ್ಸ್ಪೋ ಆರ್ಗನೈಸ್ ಮಾಡಿದ್ದೀವಿ. ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸರ್ ಈಗ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ್ರು. ಇದರಲ್ಲಿ ಬೃಹತ್ ಆರೋಗ್ಯ ಶಿಬಿರ ಇಟ್ಕೊಂಡಿದ್ದೀವಿ. ಸ್ವಸ್ಥ ಕರ್ನಾಟಕ ಅಂದರೆ ನಮ್ಮ ಸಮಸ್ತ ರಾಜ್ಯದ ಜನತೆ ಸ್ವಸ್ಥರಾಗಿರಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದು. ನಮ್ಮ main slogan "Early detection is early cure" ಅಂತ. ಬೇಗ ನಮಗೆ ಯಾವುದೇ ಒಂದು ತೊಂದರೆ ಗೊತ್ತಾಯಿತು ಅಂದರೆ ಗುಣ ಕೂಡ ಬೇಗ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಿರೋದು. ಸೊ ಸುಮಾರು ಚೆಕಪ್ ಇಟ್ಕೊಂಡಿದ್ದೀವಿ ಇಲ್ಲಿ, ಎಲ್ಲ ಫ್ರೀ ಮಾಡ್ತಾ ಇದ್ದೀವಿ.
ECG ಇದೆ, ಎಕೋ ಇದೆ, ಕಾರ್ಡಿಯೋಲಜಿಸ್ಟ್ ಕನ್ಸಲ್ಟೇಷನ್, ಮೂಳೆ ಸಾಂದ್ರತೆ ಪರೀಕ್ಷೆ, ಸ್ತನ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋಕ್ಕೆ ಮ್ಯಾಮೋಗ್ರಾಮ್ಸ್ ಇದೆ, ಗುದದ್ವಾರದ ಪರೀಕ್ಷೆಗಳಿದೆ, ಗುದದ್ವಾರದ ಕ್ಯಾನ್ಸರ್ ಡಿಟೆಕ್ಷನ್ ಮಾಡೋ ಪರೀಕ್ಷೆಗಳಿದೆ, ಗರ್ಭಕಂಠದ ಕ್ಯಾನ್ಸರ್ ಡಿಟೆಕ್ಟ್ ಮಾಡೋ ಪರೀಕ್ಷೆಗಳಿದೆ. ಕೆಲವು ಬ್ಲಡ್ ಚೆಕಪ್ ಮಾಡ್ತಾ ಇದ್ದೀವಿ, ಕಂಪ್ಲೀಟ್ ಡೆಂಟಲ್ ಚೆಕಪ್ ಮಾಡ್ತಾ ಇದ್ದೀವಿ, ಡೆಂಟಲ್ ಟ್ರೀಟ್ಮೆಂಟ್ ಸಹ ಮಾಡಿ ಕೊಡ್ತಾ ಇದ್ದೀವಿ. ಈ ರೀತಿ ಸುಮಾರು ಪರೀಕ್ಷೆ ಇದೆ. ಯಾವುದೇ ಒಂದು ವ್ಯಕ್ತಿಗೆ 10ರಿಂದ 15 ಸಾವಿರ ಖರ್ಚಾಗೋ ಅಷ್ಟು ಪರೀಕ್ಷೆಗಳನ್ನು ಇವತ್ತು ಮತ್ತು ನಾಳೆ ಫ್ರೀಯಾಗಿ ಮಾಡಿ ಕೊಡ್ತಾ ಇದ್ದೀವಿ ಪ್ಯಾಲೇಸ್ ಗ್ರೌಂಡ್ಸ್ ಗೇಟ್ ನಂಬರ್ 9ರಲ್ಲಿ. ದಯವಿಟ್ಟು ಜನ ಇದು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಕೇಳ್ತಾರೆ. ಸೊ ಬೇಗ ನಮಗೆ ಡಯಾಗ್ನೋಸಿಸ್ ಆಗಿ ಬೇಗ ಟ್ರೀಟ್ಮೆಂಟ್ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದು. ಸೊ ಸ್ವಸ್ಥ ಕರ್ನಾಟಕದಲ್ಲಿ ಒಂದು ಬೃಹತ್ ಆರೋಗ್ಯ ಶಿಬಿರ ಇಟ್ಕೊಂಡಿದ್ವಿ. ತುಂಬ ಚೆಕಪ್ ಇದೆ. ECG, echoes, cancer screenings, breast mammograms ಇದೆ, BMD, bone mineral density scan ಇದೆ. ಸೊ ಎಲ್ಲ ಜನರು ಇದನ್ನು ಉಪಯೋಗ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀವಿ. ಧನ್ಯವಾದಗಳು.